ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸ್ಪೆಷಲ್ಲಾಗಿ ಬಸಳೆ ಸೊಪ್ಪಿನಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಫುಡ್ ಇದು. ಇದನ್ನು ನೀವು ಮಾಡ್ಕೊಂಡು ತಿನ್ನಿ. ಸೊಪ್ಪೆಲ್ಲ ಸೋಸಿಟ್ಕೊಂಡಿದ್ದೆ, ದಂಟು ಸಹ ಹಾಕ್ತಾಯಿದ್ದೀನಿ ನಾನು. ಬಸಳೆ ಸೊಪ್ಪಿನ ದಂಟು ಸಹ ಹಾಕ್ತಾಯಿದ್ದೀನಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಮಾತ್ರ ನೀವು ತಿನ್ನಲೇಬೇಕು, ವಾರಕ್ಕೊಂದ್ಸಲಿ ಆದರೂ ಮಾಡ್ಕೊಂಡು ತಿನ್ನಿ. ಇದು ಅಷ್ಟು ಒಳ್ಳೆಯದು ಇದು ಆರೋಗ್ಯಕ್ಕೆ. ಈಗೆಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಬಿಡೋಣ. ಸಣ್ಣಗೆ ಹೆಚ್ಚಿಟ್ಕೊಂಡು, ಯಾಕಂದರೆ ಇದು ಸೊಪ್ಪು ಸಾರಿಗೆ ಹಾಕ್ತಾಯಿದ್ದೀವಲ್ವ, ಬಸಳೆ ಸೊಪ್ಪಿನ ಸೊಪ್ಪು ಸಾರು, ಇದು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ. ದಂಟನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ, ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡು ಹಾಕ್ತಾಯಿದ್ದೀನಿ. ಈ ಸೊಪ್ಪನ್ನ ನಾನೇನು ಮಸಿಯೋಕ್ಕೆ ಹೋಗಲ್ಲ, ಹಾಗೆ ಹಿಂಗೆ ಕಟ್ ಮಾಡಿಬಿಟ್ಟು ಎಲ್ಲ ಬೇಯ್ಸೋಕೆ ಹಾಕ್ಕೊಳ್ತೀನಿ. ಈಗೆಲ್ಲ ಕಟ್ ಮಾಡಿಕೊಂಡೆ, ಸಣ್ಣ ಸಣ್ಣಗೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದಂಟು ಸ್ವಲ್ಪ ಎಳೆ ದಂಟು ಹಾಕಿ, ಜಾಸ್ತಿ ಬಲ್ತಿರೋದೇನು ಹಾಕಬೇಡಿ, ಎಳೆ ದಂಟು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗೆ ತೊಳ್ಕೊಂಬಿಡೋಣ, ಒಂದೆರಡು ಸಲ ಚೆನ್ನಾಗಿ ತೊಳ್ಕೊಂಡು ಸೊಪ್ಪೆಲ್ಲ ತೊಳ್ಕೊಂಡಿದ್ದಾದಮೇಲೆ ಕುಕ್ಕರಲ್ಲಿ ಒಂದು ಬಟ್ಲು ತೊಗರಿಬೇಳೆ ಹಾಕಿದ್ದೀನಿ. ನೀರು ಹಾಕ್ಕೊಂಡು ತೊಳ್ಕೊಳ್ತಾ ಇದ್ದೀನಿ. ಈಗ ಈ ಸೊಪ್ಪು ಕಟ್ ಮಾಡಿಟ್ಟಿದ್ನಲ್ಲ, ಆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಸೊಪ್ಪಿನ ಜೊತೆ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, 1 ಟೀ ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕ್ಕೊಂಡು ಬೇಯಿಸ್ಕೊಂಬಿಡೋಣ ಫಸ್ಟು. ಈ ಕಡೆ ಮಸಾಲೆನ ಫ್ರೈ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ, 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಧನಿಯಾ 1 ಸ್ಪೂನು ಎಲ್ಲ ಹಾಕ್ಕೊಂಡು ಹುರ್ಕೊಳ್ಳೋಣ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 5 ಹಾಕ್ಕೊಂಡಿದ್ದೀನಿ, ಹುಣಸೆಹಣ್ಣು ಒಂದು ಸ್ವಲ್ಪ ನಿಂಬೆ ಗಾತ್ರ ಹಾಕ್ಕೊಂಡಿದ್ದೀನಿ, ತೆಂಗಿನ ತುರಿ, ಹಸಿ ತೆಂಗಿನ ತುರಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಮತ್ತು ಅರಿಶಿನ 1 ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಆರಿದ್ಮೇಲೆ ರುಬ್ಕೊಂಬಿಡೋಣ ಇದನ್ನು. ಲಾಸ್ಟಲ್ಲಿ ಒಂದು 5 ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗ ನೈಸಿಗೆ ರುಬ್ಕೊಳ್ಬೇಕು ನೀರು ಹಾಕ್ಕೊಂಡು. ಈಗ ಅದೇ ಬಾಣಲಿಗೆ ಇನ್ನೂ 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ, ಕರಿಬೇವಿನ ಸೊಪ್ಪು ಒಗ್ಗರಣೆ ಕೊಡೋಣ. ನಂತರ ಈ ಮಸಾಲೆ ಎಲ್ಲ ಇದಕ್ಕೆ ಹಾಕ್ಕೊಂಡು ಬಾಣಲಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹಸಿ ವಾಸನೆ ಹೋಗಲಿ. ಫಸ್ಟೇ ಫ್ರೈ ಮಾಡಿದ್ದೀವಿ ಮಸಾಲೆ, ಇವಾಗೇನು ಅಷ್ಟು ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ. ನೋಡಿ, ಇವಾಗ ಬೇಳೆ ಸೊಪ್ಪು ಎಲ್ಲ ಬೆಂದಿದೆ. ಇದಕ್ಕೆ ಈ ಮಸಾಲೆ ಹಾಕ್ಕೊಳ್ಳೋಣ. ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮಸಾಲೆಯಲ್ಲಿ, ಆ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ರೆಡಿ ಆಯಿತು. ಬಸಳೆ ಸೊಪ್ಪಿನ ಸೊಪ್ಪು ಸಾರು ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬಸಳೆ ಸೊಪ್ಪು ತಿನ್ನೋದ್ರಿಂದ ಬಾಯಲ್ಲಿ ಹುಣ್ಣು, ಕರುಳಿನಲ್ಲಿ ಏನಾದರೂ ಹುಣ್ಣಾಗಿದ್ರೆ ಇದೆಲ್ಲ ವಾಸಿಯಾಗುತ್ತೆ. ಇದು ತಿನ್ನೋದ್ರಿಂದ ಅಷ್ಟು ಒಳ್ಳೆಯದಿದು. ನಾನು ಹಾಗೆ ಇದೆಲ್ಲ ಸ್ವಲ್ಪ ಪಾತ್ರೆಗಳೆಲ್ಲ ತೊಳ್ಕೊಬೇಕು. ಹಾಗೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಸಾರು ಕುದಿಯೋಕೆ ಇಟ್ಟಿದ್ದೀನಿ. ಅಷ್ಟರೊಳಗಡೆ ಈ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ.
ಸ್ವಲ್ಪನೇ ಪಾತ್ರೆ ಇತ್ತು, ಹಾಗಾಗಿ ಅದಕ್ಕೆ ಎಲ್ಲ ತೊಳ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಹಾಗೆ ತೊಳ್ಕೊಳ್ತಾ ಇದ್ದೀನಿ. ಆ ಕಡೆ ಸಾಂಬಾರೂ ಕುದೀತಾ ಇದೆ. ಪಾತ್ರೆಗಳು ಜಾಸ್ತಿ ಆಗಿಬಿಟ್ರೆ ಆಮೇಲೆ ತೊಳೆಯೋಕೆ ನಮಗೆ ಕಷ್ಟ. ಅದಕ್ಕೆ ಸ್ವಲ್ಪ ಸ್ವಲ್ಪ ಬಿದ್ದಾಗಲೇ ನಾವು ಕ್ಲೀನ್ ಮಾಡ್ಕೊಂಬಿಟ್ರೆ ಕ್ಲೀನಾಗೇ ಇರುತ್ತೆ. ಆವಾಗ ಕಿಚನ್ನು ಕ್ಲೀನಾಗಿರುತ್ತೆ. ಹಂಗಾಗಿ ಅದಕ್ಕೆ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಈ ಕಡೆ ಮುದ್ದೆಗೂ ರೆಡಿ ಮಾಡ್ತಾಯಿದ್ದೀನಿ. ಮುದ್ದೆ ಇನ್ನೊಂದು ಸ್ವಲ್ಪ ಬೇಯಬೇಕು. ಹಸಿಟ್ಟೆಲ್ಲ ಹಾಕಿದ್ದೀನಿ, ಮುದ್ದೆ ಎಲ್ಲ ಬೇಯಬೇಕು ಸ್ವಲ್ಪ. ಅಷ್ಟರೊಳಗಡೆ ಶಿಂಕೆಲ್ಲ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ. ನೋಡಿ, ಇವಾಗ ಶಿಂಕೆಲ್ಲ ಕ್ಲೀನ್ ಆಯಿತು. ಶಿಂಕೆಲ್ಲ ಕ್ಲೀನಾಗಿ ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಮುದ್ದೆ ಬೆಂದಿದೆಯಾ ನೋಡಿಬಿಟ್ಟು ಮುದ್ದೆ ಕಟ್ಟಬೇಕು. ಆ ಕಡೆ ಸ್ಟೌವಲ್ಲಿ ಸಾಂಬಾರು ಆಗ್ತಾಯಿದೆ, ಈ ಕಡೆ ಮುದ್ದೆಗೂ ಇಟ್ಟಿದ್ದೀನಿ. ಹಾಗಾಗಿ ಬೇಗನೂ ಅಡುಗೆ ಆಗುತ್ತೆ. ಶೆಲ್ಫೆಲ್ಲ ಕ್ಲೀನ್ ಮಾಡಿ ಒರೆಸ್ಕೊಳ್ತಾ ಇದ್ದೀನಿ. ಎಲ್ಲ ಆಯಿತು, ಕ್ಲೀನಿಂಗ್ ಆಯ್ತು. ಈಗ ಅಡುಗೆ ಮನೆ ಕ್ಲೀನಾಗಿದ್ದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ನೀವು ಟೇಸ್ಟ್ ಮಾಡಿ ಫ್ರೆಂಡ್ಸ್, ನಾನು ಬಸಳೆ ಸೊಪ್ಪಿನ ಸಾಂಬಾರು ಹೇಗೆ ಮಾಡಿದ್ದೀನಿ ಅಂತ ಕಮೆಂಟ್ ಮಾಡಿ ನೋಡಿ. ನೀವು ಟ್ರೈ ಮಾಡಿ ನಾನು ಹೇಗೆ ಮಾಡಿದ್ದೀನಿ ಅಂತ. ಮುದ್ದೆ ಈಗ ಬೆಂದಿದೆ. ಇವಾಗ ಚೆನ್ನಾಗಿ ಎದುರುಗೋಲು ಕೀಳ್ಬೇಕು. ಹಿಂಗೆ ಎದುರುಗೋಲು ಕಿತ್ತಾದ್ಮೇಲೆ ನಾವು ಮುದ್ದೆ ಕಟ್ಟಬೇಕು. ಇಲ್ಲಾಂದರೆ ಹಾಗೆ ಗಂಟು ಗಂಟು ಆ ಮುದ್ದೆಯಲ್ಲಿ ಅದೇ ರೀತಿ ಇರುತ್ತೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಎದುರುಗೋಲು ಕಿತ್ತು ಆಮೇಲೆ ನಾವು ಮುದ್ದೆ ಕಟ್ಟಬೇಕು. ನೋಡಿ, ಈ ಥರ ರೌಂಡಿಗೆ ಈ ಥರ ಮುದ್ದೆ ಕಟ್ಟಬೇಕು. ಈಗ ನಮ್ಮ ಅತ್ತೆಯವ್ರಿಗೆ ತೊಗೊಂಡೋಗಿ ಊಟ ಕೊಡಬೇಕು. ನೋಡಿ, ಸಾಂಬಾರಾಗಿದೆ. ಇವಾಗ ಮುದ್ದೆ ಇಟ್ಟು ಸಾಂಬಾರು ಹಾಕ್ತಾಯಿದ್ದೀನಿ. ಸಾಂಬಾರು ಹಾಕಿ ತೊಗೊಂಡೋಗಿ ನಮ್ಮ ಅತ್ತೆಗೆ ಕೊಡ್ತೀನಿ. ಸ್ವಲ್ಪ ಇವತ್ತು ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಅಡುಗೆನೂ ಲೇಟಾಯಿತು. ನಮ್ಮ ಅತ್ತೆಯವ್ರಿಗೂ ಸ್ವಲ್ಪ ಊಟನೇ ಲೇಟಾಯ್ತು ಇವತ್ತು. ಫಸ್ಟು ಊಟ ಕೊಟ್ಬಿಡೋಣ ಅವ್ರಿಗೆ. ನಮ್ಮ ಅತ್ತೆಯವ್ರಿಗೆ ಊಟ ಕೊಟ್ಟೆ. ಇವಾಗ ನನ್ನ ಮಗನಿಗೆ ರೈಸ್ ಹಾಕ್ಕೊಡ್ಬೇಕು. ಅವನಂತೂ ಮುದ್ದೆ ತಿನ್ನೋದೇ ಇಲ್ಲ. ಮುದ್ದೆ ತಿನ್ನು, ಆರೋಗ್ಯಕ್ಕೆ ಒಳ್ಳೆಯದು ಅಂತೀನಿ, ಆದರೂ ತಿನ್ನಲ್ಲ. ನನಗೂ ಅಷ್ಟೇ, ಮುದ್ದೆ ತಿನ್ನಬೇಕಂದ್ರೆ ಆಗಲ್ಲ. ಏನೋ ಒಂದು ಸ್ವಲ್ಪ ಸೊಪ್ಪು ಸಾರು, ನಾನ್ ವೆಜ್ಜು, ಬಸ್ಸಾರು ಇಂಥ ಸಾರುಗಳಿದ್ರೆ ಒಂದು ಸ್ವಲ್ಪ ಮುದ್ದೆ ತಿಂತೀನಿ. ನೀವು ಎಲ್ಲರೂ ಮುದ್ದೆ ತಿನ್ನಿರಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಂದು ಇನ್ನೂ ಎರಡು ಚಾನಲ್ ಇದೆ. ಮೋಟಿವೇಶನ್ ವರ್ಲ್ಡ್ ಮೈ ಕವರ್ ಅಂತ ಒಂದು ಚಾನಲ್ ಇದೆ, ಗೃಹಿಣಿ ಟೈಲರಿಂಗ್ ಚಾನಲ್ ಅಂತ ಒಂದಿದೆ. ಆ ಚಾನಲ್ಗೂ ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you friends.